Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಅರಣ್ಯ ಇಲಾಖೆ ಇಟ್ಟಿದ್ದ ಬೋನಿಗೆ ಚಿರತೆ ಬಿದ್ದಿದೆ. ಜಾನುವಾರುಗಳ ಮೇಲೆ ದಾಳಿಯನ್ನ ಮಾಡಿದ್ದಂತಹ ಚಿರತೆ ಕೆ.ಆರ್.ಪೇಟೆಯ ಚಿಕ್ಕಲಳೆ ಗ್ರಾಮದಲ್ಲಿ ನಡೆದಿರುವಂತಹ ಘಟನೆ ಇದು. ಎರಡು ವರ್ಷಗಳಿಂದ ಜಾನುವಾರುಗಳ ಮೇಲೆ ದಾಳಿಯನ್ನ ಮಾಡ್ತಾ ಇತ್ತು ಸತತವಾಗಿ. ರಾತ್ರಿ ಬೋನಿಗೆ ಕಟ್ಟಿದ್ದ ನಾಯಿಯನ್ನ ತಿನ್ನಲು ಬಂದು ಚಿರತೆ ಸೆರೆಯಾಗಿದೆ. ಕೆ.ಆರ್.ಪೇಟೆ ತಾಲೂಕಿನ ಚಿಕ್ಕಲಳೆ ಗ್ರಾಮದಲ್ಲಿ ಇಟ್ಟಿದ್ದ ಬೋನಿಗೆ ಚಿರತೆ ಬಿದ್ದಿದೆ. ಗ್ರಾಮಸ್ಥರು ಕೂಡ ಸಾಕಷ್ಟು ಮನವಿಯನ್ನ ಮಾಡ್ತಾ ಇದ್ರು. ಕಳೆದ ಎರಡು ವರ್ಷಗಳಿಂದ ಜಾನುವಾರುಗಳ ಮೇಲೆ ನಿರಂತರವಾಗಿ ದಾಳಿಯನ್ನ ಮಾಡ್ತಾ ಇತ್ತು ಚಿರತೆ.
ಅದು ಕತ್ಲೆಯಲ್ಲಿ ಇಲ್ಲೇ ಬೆಳಕು ಬೆಳಕು ಇದು.
ಉಪಟಳ ನೀಡ್ತಿದ್ದ ಚಿರತೆ ಸೆರೆಗಾಗಿ ಗ್ರಾಮಸ್ಥರು ಸಾಕಷ್ಟು ಬಾರಿ ಒತ್ತಾಯವನ್ನ ಮಾಡ್ತಾ ಇದ್ರು. ಇದೇ ರೀತಿ ಮುಂದುವರೆದ್ರೆ ನಮ್ಮಗಳ ಪರಿಸ್ಥಿತಿ ಏನು? ಇವತ್ತು ಜಾನುವಾರು ಆಗ್ತಾ ಇದೆ, ಜಾನುವಾರುಗಳನ್ನ ಬಲಿ ಪಡಿತಾ ಇದೆ. ಮುಂದೆ ಯಾರಿಗಾದ್ರೂ ಜನರಿಗೆ ಹೆಚ್ಚು ಕಡಿಮೆ ಆದ್ರೆ ಯಾರ್ ಹೊಣೆ?
ಅದು ಕತ್ಲೆಯಲ್ಲಿ ಇಲ್ಲೇ ಬೆಳಕು ಬೆಳಕು ಇದು.
ಆದಷ್ಟು ಬೇಗ ಚಿರತೆಯನ್ನ ಸೆರೆ ಹಿಡೀರಿ ಅಂತ ಹೇಳಿ ಗ್ರಾಮಸ್ಥರು ಕೂಡ ಮನವಿ ಮಾಡ್ಕೊಳ್ತಾ ಇದ್ರು. ಇದೀಗ ಚಿರತೆಯನ್ನ ಸೆರೆ ಹಿಡಿಯಲಾಗಿದೆ.
ಅದು ಕತ್ಲೆಯಲ್ಲಿ ಇಲ್ಲೇ ಬೆಳಕು ಬೆಳಕು ಇದು.
ಹ್ಮ್ ಹ್ಮ್.